ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಸ್ವಾಮೀಜಿ ದ್ವಯರ ಚರಣಕ್ಕೆ ನಮಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಶರಣ ಶರಣೆಯರೇ, ಮಹಿಳೆ ಮತ್ತು ಸಮಾಜ ಅನ್ನುವ ವಿಷಯವಾಗಿ ಒಂದು ನಾಲ್ಕು ವಿಷಯಗಳನ್ನು ತಮ್ಮೊಡನೆ ಈ ವೇದಿಕೆಯಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ನಮಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲಿಗೆ ಸಮಾಜ ಅಂದರೆ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳನ್ನು ಒಳಗೊಂಡಂಥ ಒಂದು ಬದುಕು ಅಂತ ಕರೀಬೋದು. ಇನ್ನು ಸಾಮಾಜಿಕ ಚಿಂತನೆ ಅಂತ ಹೇಳಿದ್ರೆ ಬದುಕಿನ ಬಗೆಗಿನ ಚರ್ಚೆ ಅಥವಾ ಚಿಂತನೆ ಅಂತಾನೆ ಅರ್ಥ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಗಮನಿಸುವುದಾದರೆ ಬದುಕು ರೂಪುಗೊಂಡಿರುವುದು ಸ್ತ್ರೀ ಪುರುಷರ ಸಮಾಗಮದಿಂದ. ಇಲ್ಲಿ ಯಾರೊಬ್ಬರು ಮೇಲಲ್ಲ, ಯಾರೊಬ್ಬರು ಕೀಳಲ್ಲ. ಯಾರೊಬ್ಬರ ಮೇಲು ಕೀಳುಗಳಿಂದ ಬದುಕಿನಲ್ಲಿ ನೆಮ್ಮದಿ ಸಾಧ್ಯವಾಗೋದಿಲ್ಲ. ಪರಸ್ಪರ ಹೊಂದಾಣಿಕೆಯಿಂದ ಕುಟುಂಬದಲ್ಲಿ ನೆಮ್ಮದಿಯಿಂದ ಇರಲು ಸಾಧ್ಯ. ಹಾಗೆಯೇ ಎಲ್ಲ ಧರ್ಮ, ಜಾತಿ, ಮತ, ಭಾಷೆ, ಬಣ್ಣ, ಲಿಂಗ ಈ ಎಲ್ಲವುಗಳ ಸಾಮರಸ್ಯದಲ್ಲಿ ಸಮಾಜದ ಒಂದು ಸ್ವಾಸ್ಥ್ಯ ಅಡಗಿದೆ ಅನ್ನೋದು ಸಾರ್ವಕಾಲಿಕವಾದಂಥ ಸತ್ಯವಾಗಿದೆ. ಇಂತಹ ಸಮಾಜದಲ್ಲಿ ಬಹುತೇಕವಾಗಿ ಮಹಿಳೆ ಅವಜ್ಞೆಗೆ ಗುರಿಯಾಗಿರೋದು ಮಾತ್ರ ವಿಪರ್ಯಾಸದ ಸಂಗತಿ ಅಂತಾನೆ ಹೇಳಬೇಕು. ವೇದಗಳ ಕಾಲದಲ್ಲಿ ಮೈತ್ರೇಯಿ, ಗಾರ್ಗಿ ಅಂಥವರು ವೇದ ಪಠಣವನ್ನ ಮಾಡ್ತಾ ಇದ್ರು, ಋಕ್ಕುಗಳನ್ನ ಹೇಳ್ತಾ ಇದ್ರು, ಪುರುಷರಿಗೆ ಸರಿಸಮಾನವಾಗಿ ಸ್ಥಾನವನ್ನ ಪಡೆದಿದ್ರು. ನಂತರದ ಕಾಲಘಟ್ಟದಲ್ಲಿ ಹಲವಾರು ಕಾರಣಗಳಿಂದಾಗಿ ಆದ್ಯತೆ ಕಡಿಮೆಯಾಗಿ ಸಮಾಜದಲ್ಲಿ ಮಹಿಳೆ ಎಲ್ಲೋ ಒಂದು ಕಡೆ ತೆರೆಯ ಮರೆಗೆ ಸರಿತಾ ಹೋಗ್ತಾಳೆ. ಹಾಗೆ ತೆರೆಯ ಮರೆಗೆ ಸರಿದಂತಹ ಮಹಿಳೆ ಮುಂದೆ ಒಂದು ವ್ಯವಸ್ಥೆಯನ್ನ ಎದುರಿಸಿ ತನ್ನಿಚ್ಛೆಯಂತೆ ಬದುಕಿ ದಿಟ್ಟೆಯಾಗಿ ವಿದ್ವತ್ ವಲಯವನ್ನ ಪ್ರವೇಶಿಸಿ ಅನುಭವ ಮಂಟಪದಲ್ಲಿ ಪ್ರವೇಶ ಪಡೆದು ಅಲ್ಲಿ ಪರೀಕ್ಷೆಗೆ ಒಳಪಟ್ಟು ಸಮಾಜದ ಪ್ರಶ್ನೆಗಳಿಗೆ ದಿಟ್ಟೆಯಾಗಿ ಉತ್ತರಿಸಿ ಶಿವನಲ್ಲಿ ಐಕ್ಯಳಾದ ಪರಿ ಸರ್ವವೇದ್ಯವಾದುದು. ಇಂತಹ ಮಹಾದೇವಿಯಕ್ಕ ಎಲ್ಲರಿಗೂ ಸ್ಫೂರ್ತಿಯಾಗಬಲ್ಲಂಥ ಒಂದು ವ್ಯಕ್ತಿತ್ವ. ಅನುಭವ ಮಂಟಪದಲ್ಲಿ ಅವಳನ್ನ ಯಾಕೆ ನೀನು ಈ ವಸ್ತ್ರವನ್ನ ಧರಿಸಿದೆ ಅಂತ ಕೇಳಿದಾಗ ಅವಳು ಕೊಡ್ತಕ್ಕಂಥ ಉತ್ತರ, ಫಲ ಒಳಗೆ ಪಕ್ವವಾಗಿ ಅಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು. ಹಾಗಾಗಿ ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ನಾನು ಇದನ್ನ ಧರಿಸಿದೆ ಅಂತ ಹೇಳ್ತಕ್ಕಂಥ ಒಂದು ದಿಟ್ಟ ನಿಲುವು ಅಕ್ಕನಿಗೆ ಮಾತ್ರ ಸಾಧ್ಯ. ಹಾಗಾಗಿ ಅದೇ ಕಾಲಘಟ್ಟದಲ್ಲಿ ಇನ್ನೂ ಅನೇಕ ಮಹಿಳೆಯರು ಮುನ್ನೆಲೆಗೆ ಬಂದಿರತಕ್ಕಂಥದ್ದನ್ನ ನಾವು ನೋಡ್ತೇವೆ. ಇವರೆಲ್ಲರೂ ಕೂಡ ಕಾಯಕ ತತ್ವದಿಂದ ಬಂದಂಥವ್ರು ಅಂತ ಹೇಳಿ. ಇನ್ನು ಹರಿದಾಸರ ಕಾಲದಲ್ಲಿ ಬಂದ್ರೆ ಕೇವಲ ಬೆರಳೆಣಿಕೆಯಷ್ಟು ಮಂದಿ, ಹರಪನಹಳ್ಳಿ ಭೀಮವ್ವ ಇರ್ಬೋದು, ಗಲಗಲಿ ಅವ್ವ ಇರ್ಬೋದು, ಇವರು ಬೆರಳೆಣಿಕೆಯಷ್ಟು ಮಂದಿ ಮುನ್ನೆಲೆಗೆ ಬಂದಿರತಕ್ಕಂಥದ್ದನ್ನ ಕಾಣ್ತೇವೆ. ಅಂದಿನಿಂದ ಈ ದಿನದವರೆಗೂ ಕೂಡ ಮಹಿಳೆ ತನ್ನ ಅಸ್ತಿತ್ವಕ್ಕಾಗಿ ಹೋರಾಡೋದು ನಡೆದೇ ಇದೆ. ಭಾರತೀಯ ಪರಂಪರೆಯಲ್ಲಿ ಮಹಿಳಾ ಸ್ವಾತಂತ್ರ್ಯ, ಸಮಾನತೆ, ಹಕ್ಕು, ಬಾಧ್ಯತೆಗಳ ಕುರಿತಾಗಿ ಹೋರಾಟಕ್ಕೆ ಬಹುದೊಡ್ಡ ಇತಿಹಾಸ ಇದೆ. ಬುದ್ಧ, ಬಸವ, ಜ್ಯೋತಿಬಾ ಫುಲೆ ಅವರು, ಸಾವಿತ್ರಿಬಾಯಿ ಫುಲೆ ಅವರು, ಕುದ್ಮುಲ್ ರಂಗರಾವ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರು, ಇಂಥ ಅನೇಕ ಮಹನೀಯರು ಮಹಿಳಾ ಪರ ಚಿಂತಿಸಿ ಒಂದು ಅವರ ಪರವಾದ ಹೋರಾಟಕ್ಕೆ ಒಂದು ಮುನ್ನುಡಿಯನ್ನ ಬರೆದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸಾಹಿತ್ಯದ ವಿಷಯಕ್ಕೆ ಬಂದ್ರೆ ಜನಪದ ಹಾಗೂ ಶಿಷ್ಟ ಸಾಹಿತ್ಯ ಪರಂಪರೆಯ ಉದ್ದಕ್ಕೂ ಮಹಿಳಾ ಸಂವೇದನೆ, ಸ್ವಾತಂತ್ರ್ಯ, ಸಮಾನತೆ, ಸಾಮಾಜಿಕ ನ್ಯಾಯ ಹಾಗೂ ಶೋಷಣೆಯ ವಿರುದ್ಧ ಧ್ವನಿ ಎತ್ತಿರುವುದನ್ನ ನಾವು ಕಾಣಬಹುದು. ಜನಪದ ಸಾಹಿತ್ಯದಲ್ಲಿ ಮಹಿಳಾ ಪರ ವಿಚಾರಗಳು ಸಾಕಷ್ಟು ಇರೋದನ್ನ ನಾವು ಕಾಣ್ತೇವೆ. ಸಾಹಿತ್ಯದಲ್ಲಿ ಸತ್ವ ಇರುವ ಕಾರಣಕ್ಕೆ ಆ ಜನಪದ ಸಾಹಿತ್ಯ ಅಂದಿಗೂ ಇಂದಿಗೂ ಎಂದಿಗೂ ಪ್ರಸ್ತುತ ಅಂತ ಅನ್ಸ್ಕೊಳ್ಳುತ್ತೆ. ಒಂದು ಗಾದೆ, ತಾಯಿಯ ಮಹತ್ವವನ್ನ ತಿಳಿಸ್ತಕ್ಕಂಥ ಒಂದು ಗಾದೆ, ಅವ್ವ ಸತ್ರೆ ಅಪ್ಪ ಚಿಕ್ಕಪ್ಪ ಅಂತ ಹೇಳಿ. ಅಂದ್ರೆ ತಾಯಿಯ ಮಹತ್ವ ಎಷ್ಟು ಇರುತ್ತೆ ಅಂತ ಈ ಗಾದೆ ಒಂದು ತಾಯಿತನದ ಮೌಲ್ಯವನ್ನ ನಮ್ಗೆ ದಾಖಲೆ ಮಾಡಿಕೊಡುತ್ತೆ.
ಇನ್ನು ಜನಪದ ತ್ರಿಪದಿಗಳಲ್ಲಿ ಹೆಣ್ಣಿನ ನೋವು, ಸಂಕಟ, ಆ ಒಂದು ಸಂವೇದನೆ ಎಲ್ಲವೂ ಕೂಡ ಮೂಡಿ ಬಂದಿರೋದನ್ನ ನಾವು ಅನೇಕ ತ್ರಿಪದಿಗಳಲ್ಲಿ ಕಾಣ್ತೇವೆ. ಅಂಥ ಒಂದು ತ್ರಿಪದಿ ಈಗ ನಾನು ಉದಾಹರಣೆಯಾಗಿ ಹೇಳ್ತೇನೆ. ಹೆಣ್ಣಿನ ಗೋಳೊಟ್ಟಿ ಬನ್ನಿಯ ಮರಬೆಂದೋ, ಹೆಣ್ಣಿನ ಗೋಳೊಟ್ಟಿ ಬನ್ನಿಯ ಮರಬೆಂದೋ, ಅಲ್ಲಿ ಸನ್ಯಾಸಿ ಮಠಬೆಂದೋ, ಅಲ್ಲಿ ಸನ್ಯಾಸಿ ಮಠಬೆಂದೋ, ಹಾರುವರ ಪಂಚಾಂಗ ಕತ್ತಿ ಉರಿದಾವೋ. ಏನಂದ್ರೆ ಹೆಣ್ಣಿನ ಗೋಳಾಡ್ಸಿದ್ರೆ, ಕಾಡ್ಸಿದ್ರೆ ಬನ್ನಿ ಮರವೇ ತಂಪನ್ನ ಕೊಡ್ತಕ್ಕಂಥ, ತಂಪಾದ ಗಾಳಿಯನ್ನ ಬೀಸ್ತಕ್ಕಂಥ ಬನ್ನಿ ಮರವೇ ಬೆಂದು ಹೋಗುತ್ತೆ. ಮತ್ತೆ ಸನ್ಯಾಸಿಯ ಮಠ ಬೆಂದು ಹೋಗುತ್ತೆ, ಹಾರುವರ ಪಂಚಾಂಗ ಇದೆಲ್ಲವೂ ಕೂಡ ಹತ್ಕೊಂಡು ಉರಿಯತ್ತೆ. ಅಂದ್ರೆ ಅಷ್ಟು ಶಕ್ತಿ ಇದೆ ಅದಕ್ಕೆ. ಹೆಣ್ಣಿನ ಅವಮಾನ ಮಾಡಿದ್ರೆ, ಹೆಣ್ಣಿನ ನೋಯಿಸಿದ್ರೆ, ಹೆಣ್ಣಿಗೆ ತೊಂದರೆ ಕೊಟ್ರೆ ಆ ಒಂದು ತೊಂದರೆ ಒಂದಲ್ಲ ಒಂದು ದಿನ ಈ ರೀತಿಯಾಗಿ ಕಾಡತ್ತೆ. ಆ ಗೋಳಾಡ್ಸೋದು ಮಿತಿ ಮೀರಿದ್ರೆ ಏನಾಗುತ್ತೆ ಅನ್ನೋದ್ರ ಮಾಹಿತಿ ಈ ತ್ರಿಪದಿಯಲ್ಲಿ ಇದೆ. ಹಾಗಾಗಿ ಅವಳನ್ನ ಕಾಡಬಾರ್ದು, ಗೋಳಾಡಿಸ್ಬಾರ್ದು, ಮಹಿಳೆಗೆ ತೊಂದರೆ ಕೊಡಬಾರ್ದು ಅನ್ನತಕ್ಕಂಥ ಒಂದು ಎಚ್ಚರಿಕೆಯ ಒಂದು ವಿಷಯ ಕೂಡ ಇದರಲ್ಲಿದೆ ಅಂತ ಅನ್ಸುತ್ತೆ. ಇನ್ನು ಹೆಣ್ಣು ಸಮಾಜದ ಕಣ್ಣು, ಹೆಣ್ಣು ಸಂಸ್ಕೃತಿಯ ಕಣ್ಣು, ಹೆಣ್ಣು ಪರಂಪರೆಯ ಕಣ್ಣು, ಹೆಣ್ಣು ಕುಟುಂಬದ ಕಣ್ಣು. ಇಷ್ಟೆಲ್ಲ ಶಕ್ತಿ ಇದ್ರೂ ಕೂಡ ಮಹಿಳೆ ತನ್ನ ಅಸ್ತಿತ್ವಕ್ಕಾಗಿ ಬದುಕಿನುದ್ದಕ್ಕೂ ಕೂಡ ಹೋರಾಟ ಮಾಡಬೇಕಾದದು ಅತ್ಯಂತ ನೋವಿನ ಸಂಗತಿ ಅಂತಾನೆ ಹೇಳ್ಬೇಕು. ಹೆಣ್ಣು ಹುಟ್ಟಿದ ನಂತರ ಅಲ್ಲದೆ ತಾಯಿಯ ಗರ್ಭದಲ್ಲಿರುವಾಗಿನಿಂದಲೂ ಕೂಡ, ಅಂದ್ರೆ ಹುಟ್ಟುವುದಕ್ಕೂ ಮೊದಲೇ ತಾನು ಭ್ರೂಣಾವಸ್ಥೆಯಲ್ಲಿರುವಾಗಲೂ ಕೂಡ ತನ್ನ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡಬೇಕಾಗತ್ತೆ ಅನ್ನೋ ಒಂದು ಆ ನಾಲ್ಕು ಸಾಲು ಮಾಲತಿ ಪಟ್ಟಣ್ ಶೆಟ್ಟಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಕವನದ ಸಾಲು. ಅದರಲ್ಲಿ ಏನಿದೆ? ಅವ್ವ ನಾ ನಿನ್ನ ಮಗಳು, ನಿನ್ನ ದೇಹದ ಮುಗುಳು, ನಿನ್ನ ಕನಸಿನ ಅರಳವ್ವ, ನಾ ಬರೀ ಭ್ರೂಣವಲ್ಲ. ಏ ಅವ್ವ, ಸಾಮಾನ್ಯವಾಗಿ ಈ ಗರ್ ಗರ್ಭದಲ್ಲಿ ಹೆಣ್ಣು ಮಗು ಇದೆ ಅಂದ ತಕ್ಷಣ ಕೆಲವ್ರ ಮನೆಯಲ್ಲಿ ಏನಿರುತ್ತೆ, ಹೆಣ್ಣು ಮಗು ಬೇಡ ಗಂಡು ಮಗುನೇ ಇರ್ಲಿ ಅನ್ನತಕ್ಕಂಥ ಒಂದು ಆಶಯ ಇರುತ್ತೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಅವರು ಗರ್ಭಪಾತವನ್ನ ಮಾಡಿಸ್ಕೊಳ್ಳಿಕ್ಕೆ ಈ ಔಷಧಿ ತಗೋ ತಗೋ ಅಂತ ಒಂದು ಒತ್ತಾಯ ಮಾಡತಕ್ಕಂಥ ಸಂದರ್ಭ. ಆ ಒಂದು ಸಂದರ್ಭದಲ್ಲಿ ಆ ಭ್ರೂಣ, ಹೆಣ್ಣು ಭ್ರೂಣ ಹೇಳುತ್ತೆ, ಏ ಅವ್ವ ಔಷಧಿಯೆಲ್ಲ ವಿಷವಾಗಿ, ಗುಳಿಗೆಗಳೆಲ್ಲ ನಶೆಯಾಗಿ ನನ್ನ ಸುರಿಗೆ ಪಾಶವಾಗಿದೆ. ಕೇಳವ್ವ, ಕಂಡಿಲ್ಲ ನಾನಿನ್ನು ಬದುಕಿನಾಗಸದ ನೀಲ, ಪಚ್ಚೆಯಂಥ ನೆಲ, ಗಾಳಿಯಂಥ ಮೃದು ಸ್ಪರ್ಶ. ನನ್ನ ಹಡೆದವ್ವ, ನಿನ್ನ ಮೈ ಗಂಧದಿಂದ ಕಿತ್ತುಕೊಂಡರೆ ನಾ ಸತ್ತೆನವ್ವ. ಚೆಲ್ಲಬೇಕೇ ಉಡಿಯ ಮುತ್ತು, ನಾ ಬರೀ ಭ್ರೂಣವಲ್ಲ. ಅವ್ವ, ಯಾಕೆ ನನ್ನನ್ನ ನೀನ್ ಯಾವಾಗ ನೀನ್ ಪ್ರತಿ ಸಲ ಔಷಧಿ ತೆಗೆದುಕೊಳ್ಳುವಾಗ್ಲೂ ಕೂಡ ನನ್ನನ್ನ ಎಲ್ಲಿ ಸಾಯಿಸ್ಬಿಡ್ತೀಯೋ, ನಿನ್ನ ಕರುಳಿಂದ ನನ್ನ ಎಲ್ಲಿ ಬೇರೆ ಮಾಡ್ಬಿಡ್ತೀಯೋ, ನಿನ್ನ ಗರ್ಭದಿಂದ ಎಲ್ಲಿ ಹೊರಗೆ ಹಾಕ್ಬಿಡ್ತೀಯೋ ಅಂತ ಪ್ರತಿ ಸಲ ನನಗೆ ಹೆದರಿಕೆ ಆಗ್ತಾ ಇರುತ್ತೆ. ನನ್ನ ಮುದ್ದಿನವ್ವ, ವರವ ಕೊಡು ತಾಯಿ ನನ್ನ ಉಸಿರಿಗೆ, ನಿನ್ನ ಬಾಳ ಹಸಿರಿಗೆ ಹೂ ತರುವೆನೇ ನಿನ್ನ ಹೆಸರಿಗೆ, ನಾ ಬರೀ ಭ್ರೂಣವಲ್ಲ. ಅಂದ್ರೆ ಒಂದು ಸಲ ನನಗೆ ಹೊರಗೆ ಬರ್ಲಿಕ್ಕೆ ಅವಕಾಶ ಕೊಡು ತಾಯಿ, ನಿನ್ನ ಹೆಸರಿಗೆ ಹೂವ ತರ್ತೇನೆ, ಒಂದು ಕೀರ್ತಿ ತರುವಂತಹ ಕೆಲಸವನ್ನ ನಾನು ಮಾಡ್ತೇನೆ, ಹಾಗಾಗಿ ನಾನು ಬರೀ ಭ್ರೂಣವಲ್ಲ ಅಂತ. ಈ ಎಷ್ಟು ಒಂದು ಆಪ್ತ ಸಂವೇದನೆ ತಾಯಿಯ ಜೊತೆಯಲ್ಲಿ ಆ ಭ್ರೂಣ ಅಂದ್ರೆ ನಿಜವಾಗ್ಲೂ ಕೂಡ ಅಂದ್ರೆ ಎಷ್ಟೋ ಸಲ ಇದು ಯಾಕೆ ಹೇಳ್ದೆ ಅಂದ್ರೆ ಇವತ್ತು ಕೂಡ ಇಷ್ಟು ನಾವು ಮುಂದುವರೆದಿದ್ದೀವಿ ಅಂತ ಹೇಳಿದ್ರು ಕೂಡ ಎಷ್ಟು ಜನ ಹೆಣ್ಮಕ್ಳಿಗೆ ಈ ತರ ಒಂದು ಶೋಷಣೆ ಇದೆ. ಆ ಮೂರು ಹೆಣ್ಮಕ್ಳಾದ್ರೆ ನಾಲ್ಕನೇದಾದ್ರೂ ಗಂಡ ಆಗ್ಬೋದು ಅಂತ, ಅಥವಾ ನಾಲ್ಕು ಹೆಣ್ಮಕ್ಳಾದ್ರೆ ಐದನೇದಾದ್ರೂ ಗಂಡ ಆಗ್ಬೋದು ಅಂತ ಈ ತರ ಆಸೆಯಿಂದ ಕಾಯ್ತಾ ಕಾಯ್ತಾ ಹೆಣ್ಣನ್ನ ಹೆರಿಗೆ ಯಂತ್ರವನ್ನಾಗಿ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಸುತ್ತಮುತ್ತ ಎಲ್ಲ ಕಡೆ ಇರೋದು ನಮ್ಗೆ ಕಂಡು ಬರ್ತಾ ಇದೆ. ಹಾಗಾಗಿ ಆ ಕೆಲವೊಂದ್ ಕಡೆ ಗರ್ಭಪಾತ ಮಾಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲೂ ಕೂಡ ಇಂಥ ಒಂದು ಆ ಒಂದು ಹೆಣ್ಣು ಭ್ರೂಣ ತಾಯಿ ಜೊತೆಗೆ ಒಂದು ಆಪ್ತ ಸಂವೇದನೆಯನ್ನ ಮಾಡ್ತದೆ ಅಂತ ಹೇಳಿದ್ರೆ ಮುಂದೆ ಅದು ಏನಾದ್ರೂ ಆಗ್ಬೋದು, ಎಷ್ಟು ದೊಡ್ಡ ಹೆಸರನ್ನ ತರ್ಬೋದು ತಾಯಿಗೆ. ನಾವೆಲ್ಲ ನೋಡ್ತಿರ್ತೀವಿ ಟಿವಿನಲ್ಲಿ ಅನೇಕ ಕಾರ್ಯಕ್ರಮಗಳು ಬರ್ತದೆ, ನನ್ನನ್ನ ಈ ಮಗುನ ತೆಗೆಸ್ಬಿಡ್ಬೇಕು ಅಂತ ಇದ್ವಿ, ಈಗ ನನ್ನ ಮಗಳಿಂದ ನನಗೆ ಹೆಸರು ಬಂದಿದೆ ಅಂತ ಹೇಳುವಾಗ ಆ ತಾಯಿಗೆ ಎಷ್ಟು ಖುಷಿ ಆಗ್ತದೆ, ಆ ಮಗುವಿಗೆ ಎಷ್ಟು ಸಂತೋಷ ಆಗ್ತದೆ. ಹಾಗಾಗಿ ಇನ್ನು ಹೆಣ್ಣು ಹುಟ್ಟಿತು, ಭ್ರೂಣ ಆಯ್ತು, ಅದು ಹುಟ್ಟಿತು, ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಗಂಡನ ಮನೆಯವರಿಗೆ ಹೆಣ್ಣು ಮಗು ಇಷ್ಟ ಇರೋದಿಲ್ಲ. ಅದಕ್ಕೆ ಅವಳು ಹೇಳ್ತಾಳೆ, ಆ ತಾಯಿ, ಹೆಣ್ಣು ಮಗುವಿನ ತಾಯಿ ಹೇಳ್ತಾಳೆ, ಹೆಣ್ಣು ಹುಟ್ಟಿತು ಅಂತ ಹೇಳಿ ಕಳುವಲಿ ಬ್ಯಾಡ, ಹೆಣ್ಣು ಹುಟ್ಟಿತು ಅಂತ ಹೇಳಿ ಕಳುವಲಿ ಬ್ಯಾಡ, ಹೆಣ್ಣೆಂದರವರು ಹೆದರ್ಯಾರು, ಹೆಣ್ಣೆಂದರವರು ಹೆದರ್ಯಾರು ಕಂದಮ್ಮ, ಹೆಣ್ಣಲ್ಲ ನಮಗೆ ರವಿ ಚಿನ್ನ, ಹೆಣ್ಣಲ್ಲ ನಮಗೆ ರವಿ ಚಿನ್ನ. ಹೆಣ್ಣು ಹುಟ್ಟಿತು ಅಂತ ಹೇಳಿ ಕಳುವಲಿ ಬ್ಯಾಡ, ಹೆಣ್ಣೆಂದರವರು ಹೆದರ್ಯಾರು, ಹೆಣ್ಣೆಂದರವರು ಹೆದರ್ಯಾರು ಕಂದಮ್ಮ, ಹೆಣ್ಣಲ್ಲ ನಮಗೆ ರವಿ ಚಿನ್ನ. ಹೇಳ್ತಾಳೆ, ಅಣ್ಣ ಹೆಣ್ಣು ಮಗು ಹುಟ್ಟಿದೆ, ಆದ್ರೆ ಇದನ್ನ ಅವ್ರಿಗೆ ಹೇಳ್ಬೇಡ, ಯಾಕೆ ಅಂದ್ರೆ ಹೆಣ್ಮಗು ಅಂದ್ರೆ ಹೆದರ್ಕೊಂಡ್ಬಿಡ್ತಾರ ಅವರು, ಅದಕ್ಕೋಸ್ಕರ ಈಗ್ಲೇ ಈ ವಿಷಯ ಹೇಳೋದ್ ಬೇಡ, ಇದು ಹೆಣ್ಣಲ್ಲ, ನಮ್ಗೆ ಮುತ್ತು ರತ್ನದಷ್ಟೇ ಒಂದು ಮುಖ್ಯವಾದಂತಹದ್ದು ಈ ಮಗು, ಹಾಗಾಗಿ ಇದನ್ನ ಇವಾಗ್ಲೇ ಹೇಳೋದ್ ಬೇಡ, ಆಮೇಲೆ ಸ್ವಲ್ಪ ತಡವಾಗಿ ಹೇಳೋಣ ಅನ್ನತಕ್ಕಂಥದ್ದು. ಆ ನಂತರ ಬೆಳೆದು ದೊಡ್ಡವಳಾದಾಗ ಅವಳಿಗೆ ತನ್ನ ನೋವನ್ನೆಲ್ಲ ತಾನು ಮಾಡುವ ಕಾಯಕದಲ್ಲಿ ತನ್ನ ನೋವನ್ನ ಹೇಳ್ಕೊಳ್ತಕ್ಕಂಥದ್ದು. ಹಾಗಾಗಿ ಆ ಮಹಿಳೆ ಏನು ಅಂತ ಹೇಳಿದ್ರೆ ಆ, ತನಗೆ ಆದಂತಹ ನೋವನ್ನ ಹೇಳ್ಕೊಳ್ತಕ್ಕಂಥ ಯಾವುದೇ ಕಾಯಕದಲ್ಲಿರ್ಲಿ ಅವಳು. ಈಗ ಹೊಲದಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇರುವಾಗ ಅವಳು ಹಾಡ್ತಾಳೆ. ಹಾಡ್ಕೊಂಡಾಗ ಆ ಹಾಡನ್ನ ಕೇಳಿ ಕೆಲವು ಜನ ಅಲ್ಲಿ ನಿಂತ್ಕೊಳ್ತಾರೆ. ಆಗ ಅವಳು ಆ ಜನಕ್ಕೆ ಹೇಳ್ತಾಳೆ, ಹಾದಿಲಿ ಹೋಗೋರೆ ಹಾಡೆಂದು ನಿಲ್ಲಬೇಡಿ, ಹಾದಿಲಿ ಹೋಗೋರೆ ಹಾಡೆಂದು ನಿಲ್ಲಬೇಡಿ, ಹಾಡಲ್ಲ ನನ್ನ ಒಡಲೂರಿ, ಹಾಡಲ್ಲ ನನ್ನ ಒಡಲುರಿ ದ್ಯಾವರೆ, ಬೆವರಲ್ಲ ನನ್ನ ಕಣ್ಣೀರು. ಹಾದಿಲಿ ಹೋಗೋರೆ ಹಾಡೆಂದು ನಿಲ್ಲಬ್ಯಾಡಿ, ಹಾಡಲ್ಲ ನನ್ನ ಒಡಲೂರಿ, ಹಾಡಲ್ಲ ನನ್ನ ಒಡಲುರಿ ದ್ಯಾವರೆ, ಬೆವರಲ್ಲ ನನ್ನ ಕಣ್ಣೀರು. ಹಾದಿಲಿ ಹೋಗ್ತಿದ್ದೀರಾ, ನಾನು ಹಾಡ್ತಿದ್ದೀನಿ, ಖುಷಿಯಿಂದ ಹಾಡ್ತಿದ್ದೀನಿ ಅಂತ ಅನ್ಕೋಬೇಡಿ. ಇದು ಬರೀ ಹಾಡಲ್ಲ, ನನ್ನ ಒಡಲಾಳದ ಮಾತು, ಮನದಾಳದ ಉರಿಯನ್ನ ನಾನು ಹೇಳ್ಕೊಳ್ತಾ ಇದ್ದೀನಿ. ಇದು ನಾನ್ ಸುರಿಸ್ತಿರೋದು ಬರೀ ಬೆವರಷ್ಟೇ ಅಲ್ಲ, ನನ್ನ ಕಣ್ಣೀರು ಕೂಡ ಇದರಲ್ಲಿ ಸೇರ್ಕೊಂಡಿದೆ ಅಂತ ತನ್ನ ಒಂದು ಆ ನೋವನ್ನ ಹೇಳ್ಕೊಳ್ತಕ್ಕಂಥ ಒಂದು ಸಂಗತಿ ಇದರಲ್ಲಿ ಕಂಡ್ಬರುತ್ತೆ. ಇನ್ನು ಮಹಿಳೆಯರ ಕೆಲಸಗಳು ಬರೀ ಮನೆಯೊಳಗೆ ಮಾತ್ರ ಸೀಮಿತವಾಗಿಲ್ಲ. ಒಂದು ಸಾಹಿತ್ಯವನ್ನು ರಚನೆ ಮಾಡ್ತಕ್ಕಂಥದ್ದು ಏನ್ ಮಹಾ ಮಹಿಳೆ ಅಡಿಗೆ ಮನೆಗೆ ಮಾತ್ರ ಸೀಮಿತ ಆಗಿರ್ತಾಳೆ. ಹಾಗಾಗಿ ಅವಳ ಒಂದು ಬರಹ ಕೂಡ ಒಂದು ಅಡಿಗೆ ಮನೆಯೊಳಗೆ ಮಾತ್ರ ಸೀಮಿತ ಆಗಿರುತ್ತೆ, ಆ ವಿಷಯಕ್ಕೆ ಮಾತ್ರ ಸೀಮಿತ ಆಗಿರ್ತದೆ ಅಂತ ಒಂದು ಕೇವಲವಾಗಿ ನೋಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಮಹಿಳೆ ಎಲ್ಲಾ ರಂಗಗಳಲ್ಲೂ ಕೂಡ ದಾಪುಗಾಲನ್ನ ಹಾಕಿ ಎಲ್ಲ ಒಂದು ರಂಗಗಳಲ್ಲೂ ಕೂಡ ತನ್ನ ಅಸ್ತಿತ್ವವನ್ನ ತೋರಿಸ್ತಾ ಇರ್ತಕ್ಕಂಥದ್ದು ಕಂಡ್ಬರುತ್ತೆ. ಹಾಗಾಗಿ ಬರೀ ಕುಟುಂಬಕ್ಕಷ್ಟೇ, ಮನೆಯ ಕೆಲಸಗಳಿಗೆ ಸೀಮಿತವಾಗಿರದೆ ಅಂಗಳದ ಆಚೆಗೂ ಇದೆ. ಹಾಗಾಗಿ ಇದಕ್ಕೆ ಸಾಕ್ಷಿ ಏನಪ್ಪಾ ಅಂತ ಹೇಳಿದ್ರೆ, ಸ್ವಾಮೀಜಿ ದ್ವಯರ ನಡುವೆ ಇಷ್ಟೊಂದು ಮಹಿಳೆಯರು ಕುಳಿತಿರೋದೇ ಇದಕ್ಕೆ ಕಾರಣ. ಇಷ್ಟೊಂದು ಮಹಿಳೆಯರು ಕೂತಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಮಹಿಳೆಯರು ಕೂಡ ಸುಖದ ಸುಪ್ಪತ್ತಿಗೆಯಲ್ಲಿ ಬಂದಿರಲ್ಲ, ಎಲ್ಲರೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ಆ, ಕೆಲವು ಏಳು ಬೀಳುಗಳನ್ನ ಕಂಡು ಕೆಲವು ಹರ್ಡಲ್ಸ್ ಅನ್ನ ದಾಟ್ಕೊಂಡು ಅವರು ಈ ಮಟ್ಟಕ್ಕೆ ಬಂದಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ತೊಂದರೆ ಅನ್ನೋದು ಇದ್ದೇ ಇರತ್ತೆ. ಹಾಗಾಗಿ ಮಹಿಳೆಯರ ಒಂದು ಶಕ್ತಿ ಏನಪ್ಪಾ, ಸಮಾಜದಲ್ಲಿ ಅವಳು ಪ್ರತಿಯೊಂದನ್ನು ಕೂಡ ಅವಳು ಸಂಸ್ಕೃತಿ, ಪರಂಪರೆ, ಧರ್ಮ, ಆಚಾರ ವಿಚಾರ, ನೋವು ನಲಿವು ಎಲ್ಲದರ ಭಾಗವಾಗಿ ಅವಳು ಸಮಾಜದಲ್ಲಿ ಕಂಡುಬರ್ತಾಳೆ. ಅದಕ್ಕೆ ಒಂದು ಮಾತಿದೆ, ಏನಂದ್ರೆ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಮೊದಲು ಮಗುವಿಗೆ ಪಾಠ ಹೇಳ್ಕೊಡೋದಕ್ಕೆ ಪ್ರಾರಂಭ ಆದಾಗ್ಲಿಂದ ಆ, ಕುಟುಂಬದಲ್ಲಿ ಕೆಲಸ ನಿಭಾಯಿಸೋದ್ರಿಂದ ಹಿಡಿದು ಮನೆಯ ಒಳಗೆ ಹೊರಗೆ ಎಲ್ಲ ಕಡೆಯಲ್ಲೂ ಕೂಡ ಅವಳು ತನ್ನ ಕೆಲಸಗಳನ್ನ ಮಾಡ್ಕೊಳ್ತಾ ಬಂದಿದ್ದಾಳೆ. ಹಾಗಾಗಿ ಅವಳ ಶಕ್ತಿ ಎಷ್ಟಿರ್ಬೋದು ಅಂತ ಅನ್- ಆ ರೀತಿ ಬರೀ ಕುಟುಂಬಕ್ಕೆ ಸೀಮಿತವಾಗಿದ್ದಾಳೆ ಅಂತ ಅಲ್ಲಗಳೆಯುವವರ ಬಗ್ಗೆ ಆ, ಕೊಪ್ಪಳದ ಕವಯಿತ್ರಿ ಒಬ್ರು ಬರೀತಾರೆ. ಮಹಿಳೆಯು ಅಂದರೆ ಅಬಲೆಯು ಅಲ್ಲ, ಮಹಿಳೆಯು ಅಂದರೆ ಹಗುರವೇ ಅಲ್ಲ, ಅರಿಯಿರಿ ಅವಳರ್ಥ. ಅಬಲೆಯು ಅಲ್ಲ ಶಕ್ತಿ ಪ್ರತೀಕ, ಅರಿಯದಿರೆ ಜನುಮ ವ್ಯರ್ಥ, ಅರಿಯದಿರೆ ಜನುಮ ವ್ಯರ್ಥ. ಮಹಿಳೆಯು ಅಂದರೆ ಹಗುರವೇ ಅಲ್ಲ, ಅರಿಯಿರಿ ಅವಳರ್ಥ. ಅಬಲೆಯು ಅಲ್ಲ ಶಕ್ತಿ ಪ್ರತೀಕ, ಅರಿಯದಿರೆ ಜನುಮ ವ್ಯರ್ಥ, ಅರಿಯದಿರೆ ಜನುಮ ವ್ಯರ್ಥ. ಮಹಿಳೆಯು ಅಂದರೆ ಹಗುರವು ಅಲ್ಲ, ನೋವಿಗೆ ಮಿಡಿಯುವ ಮನವು, ಖುಷಿಯಲ್ಲಿ ನೀವು ಕರೆಯದೇ ಇದ್ದರು ನಿಮ್ಮ ಕಣ್ಣೀರೊರೆಸುವ ಕರವು, ನಿಮ್ಮ ಕಣ್ಣೀರೊರೆಸುವ ಕರವು. ಮಹಿಳೆ ಅಂದ್ರೆ ಹಗುರಲ್ಲ, ಅವಳು ಎಲ್ಲ ಕೆಲಸವನ್ನು ಕೂಡ ಮಾಡಬಲ್ಲಳು, ಅಷ್ಟು ಸಾಮರ್ಥ್ಯ ಅವಳಿಗಿದೆ. ಅಂದ್ರೆ ಸ್ವಲ್ಪ ಮಾರ್ಗದರ್ಶನ ಬೇಕು, ಅವಳಿಗೆ ಬೆಂಬಲ ಬೇಕು, ಸ್ವಲ್ಪ ಸಿಕ್ಕರು ಸಾಕು, ಅವಳು ಎಲ್ಲ ರಂಗಗಳಲ್ಲೂ ಕೂಡ ದಾಪುಗಾಲನ್ನ ಹಾಕ್ತಾ ತಾನೇನು ಅಂತ ಅವಳು ತೋರಿಸ್ಕೊಡ್ತಾಳೆ. ಹಾಗಾಗಿ ಆ ಮಹಿಳೆಯನ್ನ ನಾವು ಯಾವ ರೀತಿ ಅನ್ಕೋಬೇಕು, ಬರೀ ಖುಷಿಯಲ್ಲಿ ನೋವಲ್ಲಿ ಅಷ್ಟೇ ಅಲ್ದಿದ್ರು ಕೂಡ ಅವಳನ್ನ ಸದಾ ಅವಳಿಗೆ ಒಂದು ಆ, ಸ್ಮರಿಸ್ತಕ್ಕಂಥ ಒಂದು ಗುಣ ಇರ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಕೊನೆಯದಾಗಿ ಬದುಕಿನಲ್ಲಿ ಮಹಿಳೆ ಕೂಡ ಪುರುಷನಷ್ಟೇ ಸರಿಸಮಾನಳು ಅಂತ ನಾವೆಲ್ ಎಲ್ಲರೂ ಕೂಡ ತಿಳ್ಕೋಬೇಕು. ಸಮಾಜದಲ್ಲಿ ಅವಳಿಗೆ ಒಂದು ಗೌರವ ಸಿಗ್ಬೇಕು.
ಒಂದ್ ಕಡೆ ಏನಾಗ್ತಾ ಇದೆ ಇವತ್ತು ಅಂದ್ರೆ, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ, ಅಂದ್ರೆ ಎಲ್ಲಿ ಮಹಿಳೆ ಗೌರವಿಸಲ್ಪಡ್ತಾಳೋ ಅಲ್ಲಿ ದೇವತೆಗಳು ರಮಿಸಲ್ಪಡ್ತಾರೆ ಅಂತ ಇಷ್ಟೆಲ್ಲ ಹೇಳಿದ್ರು ಕೂಡ ಇನ್ನೊಂದ್ ಕಡೆ ಆ ಹೆಣ್ಣಿನ ಮೇಲೆ ವಯಸ್ಸಿನ ಪರಿವೆಯೇ ಇಲ್ಲದೆ ವಯಸ್ಸಿನ ಪರಿವೇ ಇಲ್ಲದೆ ಮಗು ಇರ್ಬೋದು, ಪುಟ್ಟ ಹುಡುಗಿ ಇರ್ಬೋದು, ಪ್ರೌಢಾವಸ್ಥೆಯಲ್ಲಿ ಇರ್ತಕ್ಕಂಥವಳು, ಆ ಮಗುವಿನ ಮೇಲೆ ಒಂದು ಶೋಷಣೆ, ಅತ್ಯಾಚಾರ ನಡೀತಾ ಇದೆ. ದಿನವೂ ಕೂಡ ಸುದ್ದಿ ಬರ್ತಾ ಇದೆ. ಇದನ್ನ ಕೇಳುವಾಗ ಎಲ್ಲೋ ಒಂದ್ ಕಡೆ ಆ ಬಹಳ ನೋವು ಅನ್ಸುತ್ತೆ ಮನಸ್ಸಿಗೆ. ಯಾಕೆ ಅಂದ್ರೆ ಇವತ್ತು ಆ ನಮ್ಮ ಶಿಕ್ಷಣ ಕೂಡ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಅಂಕಗಳಿಗೆ ಸೀಮಿತ ಆಗೋಗಿದೆ. ಅಂಕಗಳಿಗೆ ಸೀಮಿತವಾಗ್ದೇನೆ ಮನುಷ್ಯನಿಗೆ, ಮ ವಿದ್ಯಾರ್ಥಿಗಳಿಗೆ, ಅವರ ಮನಸ್ಸುಗಳಿಗೆ ಒಂದ್ ರೀತಿ ಸಂಸ್ಕಾರವನ್ನ ಕೊಡ್ತಕ್ಕಂಥ ಒಂದು ಕೆಲಸ ಇವತ್ತಾಗ್ಬೇಕಾಗಿದೆ. ಹೀಗಾದ್ರೆ ಮಾತ್ರ ನಾವು ಮಹಿಳೆಗೆ ಒಂದು ಗೌರವವನ್ನ ಪಡಿಲಿಕ್ಕೆ ಸಾಧ್ಯ, ಕಾಣಲಿಕ್ಕೆ ಸಾಧ್ಯ, ಮತ್ತೆ ಆ ಸಮಾಜ ಸ್ವಾಸ್ಥ್ಯ ಸಮಾಜವನ್ನ ಕಾಣ್ಲಿಕ್ಕೂ ಸಾಧ್ಯ ಅಂತ ಹೇಳ್ತಾ, ಮಹಿಳೆ ಪುರುಷನಷ್ಟೇ ಸರಿಸಮಾನಳು, ಸಮಾಜದಲ್ಲಿ ಅವಳಿಗೆ ಗೌರವ ಸಿಗ್ಬೇಕು. ಕನಿಷ್ಠ ಅವಳನ್ನ ಪೂಜೆ ಮಾಡೋದ್ ಬೇಡ, ಕನಿಷ್ಠ ಅವಳು ಒಬ್ಬ ಮನುಷ್ಯಳು ಅನ್ನತಕ್ಕಂಥ ಕನಿಷ್ಠ ಪ್ರಜ್ಞೆಯಿಂದ ವರ್ತಿಸ್ಬೇಕು. ಹೀಗಾದಾಗ ಮಾತ್ರ ಸಮಾಜದ ಕಣ್ಣಾಗಿರ್ತಕ್ಕಂಥ ಹೆಣ್ಣು ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ, ಸ್ವಸ್ಥ ಸಮಾಜ ನಿರ್ಮಾಣ ಸಾಧ್ಯ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅವಕಾಶಕ್ಕಾಗಿ ಧನ್ಯವಾದಗಳು, ನಮಸ್ಕಾರ. ಆ, ಕೊನೆಯದಾಗಿ ಕೊಪ್ಪಳದ ಕವಿ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರ ಒಂದು ಕವನ. ಇದನ್ನ ನಾಲ್ಕು ಸಾಲುಗಳು ಮಾತ್ರ, ಯಾಕೆಂದ್ರೆ ಇದನ್ನ ಕೇಳುವಾಗ ಅನ್ಸತ್ತೆ ನಮ್ಗೆ ಬಹುಶಃ ಇದನ್ನ ಮಹಿಳೆಯರಿಗಾಗಿನೇ ಈ ಒಂದು ಸಾಲುಗಳನ್ನ ಬರೆದಿದ್ದಾರೇನೋ ಅಂತ ಅನ್ಸತ್ತೆ. ಹಾಗಾಗಿ ಈ ಸಾಲುಗಳು ಮಾತ್ರ. ನಿಮ್ಮ ರಾಗವು ಬೇಡ ನನ್ನೆದೆಯ ಹಾಡಿಗೆ, ಬಿಟ್ಟು ಬಿಡಿ ನನ್ನನ್ನು ನನ್ನ ಗತಿ ಪಾಡಿಗೆ. ನಿಮ್ಮ ಘನ ತತ್ವಗಳ ನೀವೇ ಜೀರ್ಣಿಸಿಕೊಳ್ಳಿರಿ, ನನಗೆ ಬದುಕುವ ಭಾಗ್ಯ, ನನಗೆ ಬದುಕುವ ಭಾಗ್ಯ ಮಾತ್ರ ಕೊಡಿರಿ. ಬದುಕಗೋಡಿ ನನ್ನನು ಬದುಕಗೊಡಿರಿ, ಬದುಕುವಧಿಕಾರವನು ಮಾತ್ರ ಕೊಡಿರಿ, ಬದುಕುವಧಿಕಾರವನು ಮಾತ್ರ ಕೊಡಿರಿ, ಬದುಕುವಧಿಕಾರವನು ಮಾತ್ರ ಕೊಡಿರಿ. ಅವಕಾಶಕ್ಕಾಗಿ ಧನ್ಯವಾದಗಳು, ನಮಸ್ಕಾರ.